ಈಗ ತಾಯಿ ನನ್ನ ಬಹಳ ಅನುಭವದೊಳಗೆ ಏನು ಅಂದ್ರೆ ಯಜಮಾನಗ್ ಬಹಳ ಕಿಟಿ ಕಿಟಿ ಕೊಡ್ತಿರ್ತಾರೆ ಇರ್ತಾರೆ ಮನಿ ಕಟ್ಟಿಸ್ಬೇಕು ನಮ್ಗೊಂದು ಮನಿ ಆಗಿಲ್ ನಮಗೊಂದು ಮನಿ ಆಗಿಲ್ ಅಲ್ಲ ನೋಡ್ಬೇಕಲ್ಲ ಎಷ್ಟ್ ಸಾಲ ಐತಿ ಎಷ್ಟ್ ಸಾಲ ಮಾಡಬೇಕು ಎಷ್ಟ್ ಸಾಲ ಮಾಡಿದ್ರೆ ನಮ್ ಮನಿ ಮುಗಿತೈತಿ ಅನ್ನೋದು ಗೊತ್ತಿರ್ಬೇಕು ನಮಗ ಬಹಳ ಸಾಲ ಮಾಡಿ ಮನಿಗ್ ಕಟ್ಟಿಸ್ತೀವಿ ಸಾಲ ತೀರ್ಸಕ್ಕಿದ್ದು ಮನಿ ಮತ್ತ ಮಾರ್ತಿವಿ ಮನಿ ಹೋಗ್ತೈತಿ ಸಾಲ ಉಳ್ದಿರ್ತೈತಿ ನಮಗ ಸುಜ್ಞಾನದಿಂದ ನೋಡ್ಬೇಕಷ್ಟೇ ಎಷ್ಟ್ ಸಾಲ ಮಾಡಿದ್ರೆ ನಮ್ ಮನೆ ನಡೀತೈತಿ ಈಗ ಒಂದು ಶಬ್ದ ಬಳಸುದಿಲ್ಲ ನೀವು ಆ ಹುಡುಗಿ ಕಾಲ್ಗುಣ ಚೊಲೋ ಐತಿ ಅದರಿಂದ ಮನಿ ಎತ್ತು ಅಂತ ಕಾಲ್ಗುಣ ಅಂದ್ರೆ ಏನು ಕಾಲ್ಗುಣ ಅಂದ್ರೆ ಕಾಲಾಗಿರುದಿಲ್ಲ ಕಾಲ್ಗುಣ ಅಂದ್ರೆ ನಮ್ಮ ಯಜಮಾನಗೆ ಎಷ್ಟ್ ಸಂಬಳ ಐತಿ ಎಷ್ಟ್ ದುಡಿತಾನ ನಾ ಎಷ್ಟ್ ಸಾಲ ಮಾಡಿಸಬೇಕು ಎಷ್ಟ್ ಸಾಲ ಮಾಡಿದ್ರ ನಾವು ತೀರಿಸ್ತೇವಿ ನಮ್ಮ ಮಕ್ಕಳ ಸಾಲಿಗೆ ಎಷ್ಟ್ ಇಡಬೇಕು ಈಗ ಕಾಲಕ್ಕೆ ತಕ್ಕಂಗೆ ಕಾಲವನ್ನು ನೋಡಿ ಬದುಕೋ ಗುಣಕ್ ಕಾಲ್ಗುಣ ಅಂತಾರೆ ಹೊರತು ಕಾಲಾಗಿರೋದಿಲ್ಲ ಹಿಂಗಿದ್ದವ್ರು ಮನಿ ಹೇಳತ್ತವ ಅಷ್ಟ ಅದಕ್ಕೆ ಕೆಲವಂ ಸುಜ್ಞಾನದಿಂದ ನೋಡುತ್ತ ಕೆಲವೊಮ್ಮ ಸಜ್ಜನ ಸಂಘದಿಂದ ಅರಿಯಲ್ಲಿ ಕೆಲವಿಷ್ಟು ಸಜ್ಜನರ ಸಂಘದಿಂದ ಅರಿಯುವುದು ಯಾರು ಸಜ್ಜನರು ಅಂದ್ರ ಯಾರ ಹತ್ತರು ಕುಂತರ ಸಮಾಧಾನ ಆಗ್ತೈತಿ ಅವರ ಸಜ್ಜನರಷ್ಟೇ ಯಾರ ಹತ್ತರು ಹೋಗಿ ನಾವು ಕೊಡೋದ್ರಿಂದ ನಮ್ಮ ಮನದ ತಾಪ ಕಡಿಮೆ ಆಗ್ತೈತಲ್ಲ ಅಲ್ಲ ಅವರಿಗೆ ಸಜ್ಜನರನ್ನಬೇಕು ಸಜ್ಜನರ ಸಂಘದಿಂದ ಕೆಲವಿಷ್ಟು ಅರಿಯುವುದು ಇದ್ಲಿ ಇತ್ತಂತೆ ಇದ್ಲಿ ಇದ್ಲಿ ಬೆಂಕಿಗೆ ಕೇಳತ್ತಂತೆ ನಾನು ನಿನ್ನಂಗ ಕೆಂಪಗಾಗಬೇಕಲ್ಲ ಏನು ಮಾಡಬೇಕು ಅವಾಗ ಅದು ಬೆಂಕಿ ಏನು ಮಾಡೋದು ಬೇಡ ಸುಮ್ಮ ನನ್ನ ಜೊತೆ ಕೆಂಪಗ ಹಾಕೀನಿ ಅಷ್ಟ ಏನು ಮಾಡೋದು ಒಂದು ಇತ್ತು ಒಂದು ಬಿದಿರ ಬಿದಿರ ಕಟಗಿ ಆಯೋನ ಕೈಯಾಗಿ ಸಿಕ್ಕಿತು ಅಂದ್ರ ಸುಟ್ಟು ಬೂದಿ ಆಗ್ತೈತಿ ಅದೇ ಕೊಳಲು ಮಾಡವನ ಕೈಯಾಗಿ ಸಿಕ್ಕಿತು ಅಂದ್ರೆ ಅದೇ ಬಿದಿರು ಕೃಷ್ಣನ ಕೈ ಸೇರ್ತೈತಿಲ್ಲ ಯಾರ ಸಂಘ ಮಾಡ್ತೀವಿ ಅನ್ನೋದ್ರ ಮೇಲೆ ಜೀವನದ ಬೆಲೆ ಇರುತ್ತೆ ಈಗೊಂದು ಹಾವ್ ಇರ್ತೈತಿ ಒಂದು ಹಾವ ಇರ್ತೈತಿ ಹಾವ ನಿಮ್ ಮನ್ಯಾಗ ಬಂದ್ರ ಹೊಡಿತೀರಿ ನೀವ್ ಅದನ್ನ ಹೊಡೀರ್ ಹೊಡಿರ್ ಬಡಗಿ ತೊಗೊಂಬರ್ರಿ ಅನ್ನೋದಿಲ್ಲ ಮನ್ಯಾಗ ಹೆಣ್ಮಕ್ಳು ಅಂತಿರ್ತಾರ ಅವ್ರ ಗಂಡಳಿಗ್ ಈಗ ಹಾವು ಬಂತ ನೋಡ್ರಿ ಯಾರ ಹೊರಗ್ ಇದ್ರ ಕರೀರಿ ಅಂತಿರ್ತಾರ ಅವ್ರು ಅಂದ್ರ ಇವ್ರ ಇದು ಗಣ್ಮಗನ ಅಲ್ಲ ಹಾವು ಬಂದೈತಿ ಯಾರ ಗಣ್ಮಕ್ಳಿದ್ರ ಕರಿ ಅಂದ್ರ ಹಾವು ನಮ್ ಮನ್ಯಾಗ ಬಂದ್ರ ಹಾವು ಹೊಡಿತೀವಿ ಅದೇ ಹಾವು ಒಂದು ಈಶ್ವರನ ಗುಡಿಯಾಗ ಹೋಗಿ ಈಶ್ವರನ ಸುತ್ತಕೊಂಡು ಕುಂತು ಅಂದ್ರ ಕೈ ಮುಗಿತೀವಿ ಒಬ್ಬನ ಒಂದ ಸಿಕ್ಕಾಗಿ ಹೊಡೆದಿವಿ ಈಶ್ವರನ ಹತ್ರ ಹೋಗಿ ಕುಂತ ಕೈ ಮುಗಿದಿವಿ ಅಂದ್ರೆ ನಾವು ದೊಡ್ಡವರ ಸಂಘ ಮಾಡಿದ್ರೆ ನಮಗ್ ಕೈ ಮುಗಿತಾರ ಒಬ್ಬನ ದುಷ್ಟರ ಸಂಘ ಮಾಡಿದ್ರೆ ಬಡಿತಾರ ಅನ್ನೋದು ಗೊತ್ತಿರಬೇಕು ನಮಗೆ ಒಳ್ಳೆಯವರ ಸಂಘ ಅದು ಬಹಳ ಮುಖ್ಯ ಸುಮ್ಮನ ಕೂಡುದು ಸುಮ್ಮನ ಕೂಡುದು ಸಂತರ ಸಂಘ ಸುಮ್ಮನ ಕೂಡುದಷ್ಟೇ ಅಷ್ಟೇ ಅವರ ಈಗ ನೀವೆಲ್ಲ ಕುಂತಿರಿಲ್ಲ ಸುಮ್ಮ ಕುಂದ್ರುದಷ್ಟೇ ಅಷ್ಟೆ ಒಮ್ಮೆ ಒಂದು ಘಟನಾ ನಡೀತು ಬುದ್ಧನ ಕಾಲಕ್ಕ ಆಮ್ರಪಾಲಿ ಅಂತ ಹೇಳಿ ಒಬ್ಬ ವೇಷ್ಯ ಇದ್ಲು ವೇಷ್ಯ ನರ್ತಕಿ ಆಕೆ ಬುದ್ಧನ ಹತ್ರ ಬರ್ತಾಳ ಬುದ್ಧನ ಹತ್ರ ಬಂದು ಬುದ್ಧನಿಗೆ ಕೇಳ್ತಾಳ ಬುದ್ಧ ನಾನೊಬ್ಬ ವೇಷ್ಯ ಒಂದು ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದ್ದೇನೆ ಒಂದು ಸಾವಿರಾರು ಮನೆಯ ದೀಪಗಳು ಮುತ್ತೈದಿತನ ನನ್ನಿಂದಾರೆ ಅವ ಒಂದು ಸಾವಿರಾರು ಮನೆಯ ಸಂಪತ್ತನ್ನು ದೋಚಿದ ಪಾಪಿ ನಾನು ಇಂದ ನನಗ ಅನಸಕತ್ತೈತಿ ಪವಿತ್ರ ಆಗಬೇಕಂತ ಅನಸಕತ್ತೈತಿ ಪವಿತ್ರ ಆಗಬೇಕಾದ್ರೆ ಏನು ಮಾಡಬೇಕು ಉದ್ಧ ಅಂತನ ಏನೋ ಮಾಡೋದು ಬೇಡ ಇಲ್ಲಿ ಸಾಯಂಕಾಲ ಸ್ವಲ್ಪ ಸತ್ಸಂಗ ನಡೀತೈತೆ ಅಲ್ಲ ಸುಮ್ಮ ಕೂಡಿಲ್ ಬಂದು ನೀ ಏನೋ ಮಾಡೋದು ಬೇಡ ಸುಮ್ಮ ಕುಂದ್ರೆ ಉದ್ಧ ಅಂತನ ಅಲ್ಲ ನರ್ತಕಿ ಆಮ್ರಪಾಲಿ ಅಂತ ನಾ ಹೇಳಿದ್ದರ ಕೇಳ್ತಾನೆ ನಿನಗ ನಾನು ಒಂದು ಸಾವಿರಾರು ಮನೆಗಳ ದೀಪಗಳನ್ನ ಆರಿಸಿದಾಕಿ ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದಾಕಿ ಅಷ್ಟು ಪಾಪಿ ಅದಿ ನಾನು ಅಂಥ ಪಾಪಿ ನಾನು ಬಂದು ಸುಮ್ಮನ ಕುಂತ್ರ ಪಾಪ ಹೋಗ್ತೈತೆ ಅಂತ ಅಲ್ಲ ಸುಮ್ಮನ ಸತ್ಸಂಗದೊಳಗೆ ಕುತ್ರೆ ಹೆಂಗ ಪಾಪ ಹೋಗ್ತೈತಿ ಹೇಳಿ ಅವಾಗ ಬುದ್ಧ ಅಂತ ನೋಡು ಇಲ್ಲೊಂದು ಸರೋವರ ಐತಿ ಒಂದು ಕೆರೆ ಐತಿ ಆ ಕೆರೆಯ ನೀರೆಲ್ಲ ಅದು ಆ ನೀರಿನ ಗೊಡಗ ಹೋಗಬೇಕಾಗಿತ್ತು ಅಂದ್ರ ನೀ ಏನಾರ ಮಾಡಕ್ ಹೋದ್ರೆ ಮತ್ತಿಷ್ಟು ಗೊಡಗಾಗ್ತೈತದ ನೀರು ರಾಡಿ ಆಗೈತಲ್ಲ ತಿಳಿ ಮಾಡಾಕ್ ಏನು ಮಾಡ್ಬೇಕಂದ್ರ ನೀ ಏನಾರ ಮಾಡಾಕ್ ಹೋದ್ರ ಕೆರಿ ನೀರು ತಿಳಿಯಾಗೋದಿಲ್ಲ ಆ ಕೆರಿ ಸರೋವರದ ಮುಂದ್ರ ಸುಮ್ಮ ಕುಳಿತರು ಸಾಕು ನೀರು ಆಗ್ತೈತಿ ಹೆಂಗ ಸರೋವರದ ಮುಂದ ಕುಂತ್ರ ಸರೋವರದ ನೀರು ತಿಳಿಯಾಗ್ತೈತಿ ಸತ್ಸಂಗದೊಳಗ ಸುಮ್ಮನ ಕುಂತ್ರ ಮನಸ್ಸು ತಿಳಿಯಾಗ್ತೈತಿ ಸುಮ್ಮ ಕೂಡುದು ಕಲಿಯುವುದು ಮನುಷ್ಯ ಸುಮ್ಮ ಕುಂದಷ್ಟೇ ನೀವು ಅನ್ನೋದಲ್ಲ ಹಳ್ಳಿ ಭಾಷೆ ಒಳಗೆ ಏನಂದ್ರಿ ಮಕ್ಕಳು ಬಹಳ ಗದ್ಲ ಸುಮ್ಮ ಕೂಡು ದೇವರು ಕುಂತಂಗ ಅನ್ನೋದಿಲ್ಲ ಸುಮ್ಮ ಕೂಡು ದೇವರು ಕುಂತಂಗ ಅಂದ್ರ ಯಾರು ಸುಮ್ಮ ಕೂಡತಾರ ಅವರು ದೇವರಾಗ್ತಾರಂತಷ್ಟ ಅದಕ್ಕೆ ಸತ್ಸಂಗದೊಳಗು ಸುಮ್ಮನ ಕೂಡುವುದಷ್ಟೆ ಬಸವಣ್ಣ ಒಂದು ಸುಂದರ ಉಪಮೆ ಕೊಡ್ತಾನ ಕುದುರ ನೇಸ ತೊಳೆದಡೆಯು ಕೆಸರು ಮಾಬೋದೆ ಎನ್ನ ಕಾಯದಲುಳ್ಳ ಅವಗಣ ಅವಗುಣಗಳ ಕಳೆದು ಕೃಪೆ ಮಾಡಯ್ಯ ಕಂಬಳಿಯಲ್ಲಿ ಕಣಕವನಾದಿದಂತೆ ಕಾಣಿರೇ ಎನ್ನ ಮನ ಕೂಡಲ ಸಂಗಮ ದೇವ ನಿಮಗೆ ಶರಣೆಂದು ಸುದ್ದನ ಅದೇನಯ್ಯ ಈ ಏನೈತಲ್ಲ ಎಷ್ಟು ಪ್ರವಚನ ಕೇಳಿವ್ರಿ ಎಷ್ಟು ಧ್ಯಾನ ಮಾಡಿವ್ರಿ ಎಲ್ಲ ಮಾಡಿವ್ರಿ ಆದ್ರೂ ಹೋಗ್ತೈತಲ್ಲ ಇದು ಅಂದ್ರೆ ಹೋಗುದಾದ ಅದ್ರ ಅದು ಇದು ಹೆಂಗ ಅಂದ್ರ ಕೆಸರಿನ ಗಾಡಿ ಮಣ್ಣಿನ ಗಾಡಿ ಇರ್ತೈತಲ್ ಬಸವಣ್ಣ ಇಷ್ಟು ಸುಂದರ ಉಪಮೆ ಕೊಡ್ತಾನ ಮನಸ್ಸ್ಯಾಂಗ ಅಂದ್ರ ಮಣ್ಣಿನ ಗಾಡಿ ತೊಳೆದಂಗ ಅಂತ ನಾವೇನಂತೀವಿ ಎಷ್ಟು ತೊಳಿತೀವ್ರಿ ಕೆಸರ ಹೋಗುವಲ್ದಂದ್ರೆ ಅದು ಇರೋದ ಮಣ್ಣಿನ ಗ್ವಾಡಿ ಐತಿ ತೊಳೆದಷ್ಟು ಕೆಸರ ಬರುದ್ ಹಂಗ ಮನುಷ್ಯನ ಮನಸ್ಸು ಅಂದ್ರೆ ಒಂದು ಕೆಸರಿನ ಗಾಡ್ ಇದ್ದಂಗಷ್ಟೆ ಇದು ಬರುದ ಒಂದೇ ಉಪಾಯ ಅಂದ್ರ ಕೂಡಲ ಸಂಗನಿಗೆ ಶರಣೆನ್ನುವುದು ಕೂಡಲ ಸಂಗನ ಸಂಗಮ ದೇವನಿಗೆ ಶರಣಂದವರಿಗೆ ಶರಣೆನ್ನುವುದಷ್ಟೆ ಅಂತ ಶರಣರ ಸತ್ಸಂಗದಲ್ಲಿ ಸುಮ್ಮನೆ ಕೂಡುವುದೈತಲ್ಲ ಅದು ಜ್ಞಾನ ಏನೂ ಕಲಿಬೇಕಾಗಿಲ್ಲ ಎಷ್ಟೇ ಪಾಪಗಳಿರಲಿ ನಮ್ಮ ಎಷ್ಟೇ ದೋಷಗಳಿರಲಿ ದುರ್ನಡತೆಗಳಿರ್ಲಿ ಮೊದಲು ಕಲಿಯುವುದೇನು ಅಂದ್ರ ಸುಮ್ಮ ಕೊಡುವುದಷ್ಟೆ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರ ಸದ್ ವಿಚಾರ ಸತ್ಸಂಗ ಇದು ಬಹಳ ಮುಖ್ಯ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೆದು ನಿಲ್ಲಬೇಕು ಸುಮ್ಮನೆ ರೇಷನ್ ಕಾರ್ಡ್ಗೆ ಮೂಲಾಗಿ ಹುಟ್ಟಬಾರದು ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರ ಅವನಿಗೆ ಸದ್ವಿಚಾರ ಸತ್ಸಂಗ ಬರ್ಬೇಕು ನನಗೆ ಯಾರು ಒಂದು ದಿವಸ ಅಪಮಾನ ಮಾಡ್ಯಾರ ನಿಂದೆ ಮಾಡ್ಯಾರ ಚುಚ್ಚು ಮಾತುಗಳನ್ನಾಡಿ ಗೆಟೌಟ್ ಅಂದಾರ ಅವರ ಒಂದ್ ದಿವ್ಸ ನನ್ನ ಕಟ್ಔಟ್ ನಿಂದ್ರಿಸಿ ನನಗೆ ಕರೆದು ಕೂಡಿಸಬೇಕು ಹಾಗಾಗಬೇಕಲ್ಲ ಮನುಷ್ಯ ಅದು ಒಬ್ಬ ವ್ಯಕ್ತಿ ಶಕ್ತಿಯಾಗಿ ಬೆಳೆಯುವ ಕಲ ಇದು ಎಲ್ಲಿ ಸಿಗತೈತಿ ಅಂದ್ರೆ ಸತ್ಸಂಗದಲ್ಲಿ ಸುಮ್ಮನ ಕೂಡದಷ್ಟು ಇದು ಸತ್ಸಂಗದ ಫಲ